ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh. Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಿಮ್ಮ ಒಂದು ರಿಕ್ವೆಸ್ಟ್ ಮೇರೆಗೆ one of the person comment ಮಾಡಿದರು. ಸೊ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ವಿಷಯ ಅಂತಲೇ ಹೇಳ್ಬೋದು. ತುಂಬ ಅವಶ್ಯಕತೆವಾಗಿರುವಂತಹ ಮಾಹಿತಿ ಬಗ್ಗೆ ಕೇಳಿದ್ದೀರಾ, ತುಂಬ ಧನ್ಯವಾದಗಳು. ನಿಮ್ಮ ಒಂದು ಸಲಹೆ ಮೂಲಕ ಈ ಒಂದು ಕಾರ್ಯಕ್ರಮ ವಿಶೇಷವಾಗಿ ನಿಮಗೋಸ್ಕರ ಅಂತಲೇ ಹೇಳ್ಬಹುದು. ಸೊ ಹೆಣ್ಣು ಮಕ್ಕಳು ವಿಶೇಷವಾಗಿ ಪ್ರತಿದಿನ, ಪ್ರತಿ ವಾರ ಅಥವಾ ಹಬ್ಬಕ್ಕೆ ಅನುಸಾರವಾಗಿ ಮನೆಯಲ್ಲಿ ಕಳಸವನ್ನು ಸ್ಥಾಪನೆ ಮಾಡುವಂಥದ್ದು, ಕಳಶಕ್ಕೆ ಸ್ಥಾಪನೆ ಮಾಡುವಾಗ ತೆಂಗಿನಕಾಯಿಯನ್ನು ಬಳಸುವಂಥದ್ದು ಕೆಲವು ರಿಚುವಲ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವರು ತೆಂಗಿನಕಾಯಿಯನ್ನು ಇಟ್ಟು ಕಳಶ ಸ್ಥಾಪನೆ ಮಾಡ್ತಾರೆ, ಕೆಲವರು ತೆಂಗಿನಕಾಯಿ ಇಡೋದಿಲ್ಲ, ಅದೇ ರೀತಿಯಲ್ಲೇ ಕಳಶ ಸ್ಥಾಪನೆ ಮಾಡ್ಕೊಳ್ತಾರೆ. ಬಟ್ ಮೆಜಾರಿಟಿಲಿ ನಾನು ನೋಡಿರೋ ಪ್ರಕಾರ ತೆಂಗಿನಕಾಯಿಯ ಬಳಕೆ ಮಾಡೇ ಮಾಡ್ತಾರೆ. ಸೊ ತೆಂಗಿನಕಾಯಿನ ಏನು ಮಾಡಬೇಕು ಆ ಒಂದು ಪೂಜೆಯ ನಂತರ, ಕಳಶವನ್ನು ಪ್ರತಿಷ್ಠಾಪನೆ ಮಾಡಿದಾದ್ಮೇಲೆ, ಕಳಶದ ಪೂಜೆಗಳೆಲ್ಲ ಮುಗಿದ ಮೇಲೆ, ಆ ಒಂದು ಪೂಜಾ ಕೈಂಕರ್ಯಗಳೆಲ್ಲ ಮುಗಿದ ಮೇಲೆ ತೆಂಗಿನಕಾಯಿ ಏನು ಮಾಡಬೇಕು? ಕೆಲವು ಸಲ ತೆಂಗಿನಕಾಯಿ ಒಂದು ರೀತಿಯಲ್ಲಿ ವಿಶೇಷವಾಗಿರುವಂತಹ ಚೇಂಜಸ್ ಆಗಿರುತ್ತೆ. ಕೆಲವರು ಕೆಲವು ವಿಧಾನಗಳಲ್ಲಿ ಅದನ್ನು ಗುರುತಿಸ್ತಾರೆ. ಕೆಲವರು ತೆಂಗಿನಕಾಯಿಯನ್ನು ಹೊಡೆದಾಗ ಒಂದು ರೀತಿಯಾದ ಕಲರ್ ಬಂದಿರುತ್ತೆ ಅಂತಾರೆ, ಆತಂಕಗೊಳಗಾಗ್ತಾರೆ. ಏನೋ ಒಂಥರ ಕೆಂಪಗೆ ಬಂದಿದೆ, ಪಿಂಕ್ ಕಲರ್ ಆಗ್ಬಿಟ್ಟಿದೆ, ಏನೋ ಡಿಫ್ರೆಂಟ್ ಆಗಿದೆ, ನಮ್ಮ ಮೇಲೆ ಯಾರೋ ಮಾಟಮಂತ್ರ ಪ್ರಯೋಗ ಮಾಡಿದ್ದಾರೆ, ಕರೆಕ್ಟ್ ಅಲ್ವಾ? ಇವೆಲ್ಲ ಸರ್ವೇ ಸಾಮಾನ್ಯವಾಗಿ ನಿಮ್ಮ ಮೈಂಡಲ್ಲಿ ಬರುವಂತಹ ಬೇಸಿಕ್ ಕ್ವೆಶನ್ಸ್ ಅಂತಲೇ ಹೇಳ್ಬೋದು. ಇನ್ನು ಕೆಲವರು ತೆಂಗಿನಕಾಯಿನಲ್ಲಿ ಒಂದು ಹೂವು ಅಂದರೆ ಹಣ್ಣು ಒಳಗಡೆ ಒಂದು ಬೀಜದ ರೀತಿಯಲ್ಲಿ, ಒಂದು ಮೊಳಕೆಯ ರೀತಿಯಲ್ಲಿ ಬಂದಿರುತ್ತೆ, ಅದು ಒಳ್ಳೆಯದಾ? ಆ ಸೂಚನೆ ಒಳ್ಳೆಯ ಸೂಚನೆ ಆಗಿರುತ್ತಾ ಅಥವಾ ಕೆಟ್ಟ ಸೂಚನೆ ಆಗಿರುತ್ತಾ? ಅಥವಾ ಏನು ಮಾಡಬೇಕು ಅಂತ ತೆಂಗಿನಕಾಯಿಯನ್ನು ನಾವು ಅದನ್ನು ಉಪಯೋಗಿಸಬಹುದಾ, ಉಪಯೋಗಿಸಬಾರ್ದಾ? ಇವೆಲ್ಲ ತುಂಬಾ ಬೇಸಿಕ್ ಅಂತ ಅನ್ನಿಸ್ಬೋದು, ತುಂಬ ನಾವು ರೆಗ್ಯುಲರ್ ಆಗಿ ನೋಡ್ತಾ ಇರೋಂಥದ್ದೇ ಅನಿಸ್ಬೋದು. ಆದರೆ ನಾವು ಮಾಡ್ತಾ ಇರೋಂಥ ವಿಧಾನಗಳೆಲ್ಲ ಕರೆಕ್ಟಾಗಿದೆಯಾ ಇಲ್ವಾ ಅನ್ನೋಂಥ ಪ್ರಶ್ನೆ ನಮಗೆಲ್ರಿಗೂ ಬಂದೇ ಬರುತ್ತೆ, ಕರೆಕ್ಟ್ ಅಲ್ವಾ? ಸೊ ಅದೇ ರೀತಿಯಲ್ಲೇ ಒನ್ ಆಫ್ the person ಯಾರೋ ಕಮೆಂಟ್ ಮಾಡಿದ್ದೀರಾ, ತುಂಬ thanks. ನಾನು ಫಸ್ಟೇ ಹೇಳಿದೆ, ಇಂಥ ಒಂದು ಕೆಲವೊಂದು ಬೇಸಿಕ್ ಥಿಂಗ್ಸ್ ನಾವು ಇದನ್ನು ತುಂಬ ವರ್ಷಗಳಿಂದ ಫಾಲೋ ಮಾಡ್ತಿರ್ತೀವಿ. ಯಾಕಂದರೆ ಇದು ನಮ್ಮ ಒಂದು ಪದ್ಧತಿಗಳ ಮೂಲಕ ನಮ್ಮ ಹಿರಿಯರು ನಮಗೆ ಯಾವ ರೀತಿ ಹೇಳ್ಕೊಟ್ಟಿರ್ತಾರೆ ಅದ್ರ ಪ್ರಕಾರ ನಾವು ಫಾಲೋ ಮಾಡ್ತಿರ್ತೀವಿ. ಬಟ್ ಸನಾತನ ಧರ್ಮದಲ್ಲಿ ಮತ್ತು ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನು ಹೇಳುತ್ತೆ, ಇದಕ್ಕೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಸರ್ವತ್ರ ಚಿಂತಾಮಣಿ ಅಂತ ಹೇಳಿ ಒಂದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಶಾಸ್ತ್ರ ಇದಕ್ಕೆ ಉಲ್ಲೇಖ ಆಗುತ್ತೆ. ಏನು ಹೇಳುತ್ತೆ ಇದು, ಯಾವ ರೀತಿಯಲ್ಲಿ ಪೂಜೆ ಮಾಡಬೇಕು, ಹೇಗೆ ಮಾಡಬೇಕು, ಅಕಸ್ಮಾತಾಗಿ ಏನಾದರೂ ಈ ಪೂಜೆ ವಿಚಾರಗಳಲ್ಲಿ ಸಮಸ್ಯೆಗಳಾದಲ್ಲಿ, ಸಮಸ್ಯೆಗಳಂದರೆ ನಾವು ಮಾಡಿರುವಂತಹ ವಿಧಾನಗಳು ಪ್ರಾಪರಾಗಿ ಇಲ್ಲ, ಏನೋ ನಾವು ಚೇಂಜಸ್ ಮಾಡಿಬಿಟ್ಟಿದ್ದೀವಿ, ರಾಂಗ್ ಆಗಿ ಮಾಡಿಬಿಟ್ಟಿದ್ದೀವಿ ಮೇಡಮ್, ಅದರಿಂದ ನಮ್ಗೇನಾದರೂ ದೋಷಗಳಾಗ್ಬಿಡುತ್ತಾ, ನಮ್ಮ ಮನೇಲಿ ಅದರಿಂದ ಏನಾದರೂ ಸಮಸ್ಯೆಗಳಾಗ್ಬಿಡುತ್ತಾ, ಇವೆಲ್ಲ ಏನೋ ಒಂಥರ. ಯಾಕೆಂದರೆ ನಾವೇನು ನೋಡ್ತೀವಿ ಅಥವಾ ನಾವೇನು ಆಲಿಸ್ತೀವಿ, ಕೆಲವು ಸಲ ಅದು ನಮ್ಮ ಲೈಫಲ್ಲಿ ನಿಜ ಆಗ್ಬಿಡುತ್ತೆ. ಓ, ನನ್ನ ಹತ್ರ ಮಾಡಿದೆ, ತಪ್ಪು ಮಾಡಿಬಿಟ್ಟೆ, ಅದಕ್ಕೆ ನನ್ನ ಲೈಫಲ್ಲಿ ಈ ಥರ ಆಗೋಯ್ತು ಅಲ್ವಾ? ಸರ್ವೇ ಸಾಮಾನ್ಯವಾಗಿ ತುಂಬ ಜನ ಯೋಚನೆ ಮಾಡ್ತಾರೆ. Don't worry, ಇವೆಲ್ಲದಕ್ಕೂ ನಾನು ನಿಮಗೆ ಖಂಡಿತ ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾನು ಪ್ರಶ್ನೆಗಳಿಗೆ, ಎಲ್ಲ ಪ್ರಶ್ನೆಗಳಿಗೂ ನಿಮಗೆ ಉತ್ತರ ಕೊಡ್ತೀನಿ. ಸೊ ಏನು ಹೇಳುತ್ತೆ ಸರ್ವತ್ರ ಚಿಂತಾಮಣಿಯಲ್ಲಿ, ಯಾವ ರೀತಿಯಲ್ಲಿ ನಾವು ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮತ್ತು ನಮ್ಮ ಒಂದು ಆಧ್ಯಾತ್ಮಿಕ ವಿಚಾರದ ಪ್ರಕಾರವಾಗಿ ನಾವು ಕಳಶ ಸ್ಥಾಪನೆ ಮಾಡುವಂಥದ್ದು ಮುಖ್ಯವಾಗಿ ಒಳ್ಳೆಯದಾ ಅಲ್ವಾ? ಕೆಲವರು ನಾನೀಗ ಹೇಳಿದೆ, ಎಷ್ಟು ಜನ ನಿಮ್ಮ ಪದ್ಧತಿಗಳ ಪ್ರಕಾರವಾಗಿ ಪ್ರತಿ ವಾರ ಅಥವಾ ಪ್ರತಿದಿನ ಇದನ್ನು ಚೇಂಜಸ್ ಮಾಡುವಂತಹ ಒಂದು ಒಂದು ಬಳಕೆ ಅಂದರೆ ಒಂದು ರೀತಿಯಲ್ಲಿ ಅದು ಅವರ ಲೈಫಲ್ಲಿ ಅದು ಅಳವಡಿಕೆ ಆಗಿರುತ್ತೆ. ಅಳವಡಿಕೆ ಮಾಡ್ಕೊಂಡಿರೋರು ಅದನ್ನು ತಪ್ಪಿಸೋದು ತಪ್ಪು. ನಿಮ್ಮ ಲೈಫಲ್ಲಿ ಅದು ಇದೆ, ನಮ್ಮ ಹಿರಿಯರು ನಮ್ಗೆ ಆಲ್ರೆಡಿ ಹೇಳ್ಕೊಟ್ಟಿದ್ದಾರೆ, ನಾವು ಇದೇ ರೀತಿಯಲ್ಲೇ ಪೂಜೆ ಮಾಡಬೇಕು. ಕಳಶ ಸ್ಥಾಪನೆ ಮನೆಯಲ್ಲಿ ತುಂಬ ಅವಶ್ಯಕತೆ. ಅದರಲ್ಲೂ ತೆಂಗಿನಕಾಯಿಯನ್ನು ಇಟ್ಟು ಕಳಶ ಸ್ಥಾಪನೆ ಪ್ರತಿ ವಾರ ಈ ರೀತಿ ಬದಲಾವಣೆ ಮಾಡ್ತಿರ್ತೀವಿ ಮೇಡಮ್, ನಾವು ನಮ್ಮ ಹಿರಿಯರು ಮಾಡ್ತಿದ್ರು, ನಮಗೂ ಅದೇ ರೀತಿಯಾದ ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ, ನಾವು ಅದನ್ನು ಮಾಡಬಹುದಾ? ಮಾಡಲೇಬೇಕು. ಮಾಡಬಹುದಾ? ಬರೋದಿಲ್ಲ, ನೀವು ಅದನ್ನು ಫಾಲೋ ಮಾಡಲೇಬೇಕು. ಯಾಕೆ ಅಂತಂದರೆ ನಿಮ್ಮ ಮನೆಯ ಪದ್ಧತಿ ಪ್ರಕಾರವಾಗಿ ನೀವು ಅದನ್ನು ಫಾಲೋ ಮಾಡಿದ್ರಿ ಅಂತಂದರೆ ನೀವು ಅದನ್ನು ಖಂಡಿತ ಫಾಲೋ ಮಾಡಬೇಕು. ಬೈ ಚಾನ್ಸ್ ನಾವು ಸ್ಟಾಪ್ ಮಾಡಿಬಿಟ್ಟಿದ್ವಿ, ಗೊತ್ತಿಲ್ಲ, ನಾವು ಮನೆ ಚೇಂಜ್ ಮಾಡಿದ್ವಿ, ಅದಾದಮೇಲೆ ನಾನು ಕಳಶ ಇಡಲಿಕ್ಕೆ ಸಾಧ್ಯ ಆಗಲಿಲ್ಲ, ಮನೇಲಿ ಅದು ಯಾವಾಗಲೂ ಕಳಶ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆ ಆಗ್ತಿತ್ತು, ಎಲೆ ಎಲ್ಲ ಒಣಗೋಗ್ತಿತ್ತು, ತೆಂಗಿನಕಾಯಿ ಯಾವಾಗಲೂ ಹಾಳಾಗೋಗ್ತಿತ್ತು. ನಾನು ಅದೆಲ್ಲ ನೋಡಿ ಯಾಕೆ ನೆಗೆಟಿವ್ ವೈಬ್ರೇಷನ್ಸ್ ಬರಬೇಕು ನಮ್ಮ ಮನೇಲಿ ಅಂತ ಹೇಳಿ ನಾನು ಅದನ್ನು ನಿಲ್ಲಿಸ್ಬಿಟ್ಟೆ. ಸೊ ನಾನೀಗ ಪುನರಾರಂಭ ಮಾಡಬಹುದಾ? ಖಂಡಿತ ಮಾಡಬಹುದು. ಪುನರಾರಂಭ ಮಾಡುವಾಗ ಯಾವುದೇ ಒಂದು ವಿಧಾನಗಳನ್ನು ನೀವು ಪುನರಾರಂಭ ಅಂದರೆ ಮತ್ತೆ ರೀಸ್ಟಾರ್ಟ್ ಮಾಡಬೇಕು ಅಂದಾಗ ಏನಾಗುತ್ತೆ, ನೀವು ಯಾವಾಗ್ಲೂ ಒಳ್ಳೆ ದಿನಗಳನ್ನ ನೀವು ಚೂಸ್ ಮಾಡಬೇಕು. ಸಡನ್ನಾಗಿ ನನಗೆ ಅನಿಸ್ಬಿಡ್ತು ನಾನು ಇವತ್ತು ಇಟ್ಟುಬಿಡ್ತೀನಿ ಮೇಡಮ್, ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಆ ದಿನ ಯಾವ ರೀತಿಯಾದ ದಿನ ಆಗಿರುತ್ತೋ, ಅಮಾವಾಸ್ಯೆ ಆಗಿರ್ಬೋದು ಅಥವಾ ಒಳ್ಳೆ ನಕ್ಷತ್ರದ ದಿನ ಆಗಿರುತ್ತೋ ಇಲ್ವೋ, ಒಳ್ಳೆಯ ತಿಥಿಯ ದಿನ ಆಗಿರುತ್ತೋ ಇಲ್ವೋ. ಸೊ ಹಾಗಾಗಿ ನೀವು ಯಾವುದೇ ಒಂದು ಈ ರೀತಿ ಪುನರಾರಂಭ ಮಾಡಬೇಕು ಅಂದಾಗ, ಈಗ ನೀವು ಒಂದು ಹೊಸ ಮನೆಗೆ ಹೋಗ್ಬೇಕಂದ್ರೇ ನಾವು ಎಷ್ಟು ನೋಡ್ತೀವಿ ಅಲ್ವಾ, ಒಂದು ಮನೆಯಿಂದ ಇನ್ನೊಂದು ಮನೆಗೆ ಬದಲಾವಣೆ ಆಗಬೇಕು ಅಂದ್ರೇ ಆ ದಿನ ಒಳ್ಳೇದಾ, ಸಮಯ ಒಳ್ಳೇದಾ, ನಾನು ಹೋಗ್ತಿರೋ ವಿಚಾರಗಳೆಲ್ಲ ಒಳ್ಳೇದಿದೆಯಾ ಇಲ್ವಾ ಅಂತ ನೋಡಿ ತಾನೇ ಮಾಡುವಂಥದ್ದು. ಅದೇ ರೀತಿಯಲ್ಲೇ ಈ ಕಳಶ ಸ್ಥಾಪನೆ ತುಂಬ ಮುಖ್ಯವಾಗಿರುವಂತಹ ಒಂದು ಪಾತ್ರ ವಹಿಸುತ್ತೆ. ಹೆಣ್ಣು ಮಕ್ಕಳಿಗಂತೂ ಈ ಕಳಶದ ಒಂದು ಮೇಲೆ ಎಷ್ಟು ಮೆಂಟಲಿ ಅವ್ರು ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ ಅಂದರೆ ಅದು ಯಾವ ರೀತಿ ರಿಯಾಕ್ಟ್ ಆಗುತ್ತೋ ಅದ್ರ ಪ್ರಕಾರ ಅವ್ರ ಲೈಫ್ ಅನ್ಕೊಂಡ್ಬಿಟ್ಟಿರ್ತಾರೆ. ಕರೆಕ್ಟ್ ಅಲ್ವಾ? ನಾನು ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದೀನಿ, ಕಳಶ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದೀನಿ ಅಂದರೆ ನಿಮ್ಮಷ್ಟು ಸಕ್ಸಸ್ ಆಗಿ ಲವಲವಿಕೆಯಿಂದ ಇರುವಂಥವ್ರು ಯಾರೂ ಇರಲ್ಲ ಅನ್ನೋಷ್ಟು ನೀವು ಅದ್ರ ಮೇಲೆ ತುಂಬ ಡಿಪೆಂಡ್ ಆಗಿರ್ತೀರ. ಸೊ ಹಾಗಾಗಿ it's really ಅಷ್ಟೇ ಇಂಪಾರ್ಟೆಂಟು ಕೂಡ. ಅದು ಸ್ಥಾಪನೆ ಮಾಡುವಂಥ ವಿಧಾನಗಳು ಆಗಿರಬಹುದು ಅಥವಾ ಸ್ಥಾಪನೆ ಮಾಡುವಂಥ ದಿನಗಳು ಆಗಿರಬಹುದು, ತುಂಬ ಇಂಪಾರ್ಟೆಂಟ್. ಸೊ ಹಾಗಾಗಿ ಯಾವುದಾದ್ರೂ ಹಬ್ಬಗಳ ದಿನನ ನೀವು ಚೂಸ್ ಮಾಡಿ. ಅದು ಹಬ್ಬಗಳೇನಾದರೂ ವಿಶೇಷವಾಗಿ ಶುಕ್ರವಾರದ ದಿನಗಳಲ್ಲಿ ಬಿದ್ದಿದ್ದು ನೀವು ಆ ದಿನದಿಂದ ಪ್ರಾರಂಭ ಮಾಡಬಹುದಾ? ಖಂಡಿತ ಮಾಡಬಹುದು. ಈಗ ಕಾಯಿ ಏನು ಮಾಡಬೇಕು? ಈಗ ಕಳಸವನ್ನು ಸ್ಥಾಪನೆ ಮಾಡ್ತೀರಾ, ಕೆಲವರು ಅದರಲ್ಲಿ ಯಾವ ರೀತಿಯಲ್ಲಿ ಮಾಡಬಹುದು, ನೀವು ಕಳಸದ ಚಂಬನ್ನು ಇದ್ದಾಗ ಅದರ ನೀರನ್ನು ಹಾಕಿ ಒಂದು ಮೂರು ವಿಧಾನದ ದ್ರವ್ಯಗಳನ್ನ ಅಂದರೆ ದ್ರವ್ಯ ಅಥವಾ ಪದಾರ್ಥಗಳನ್ನ ನೀವು ಅದರಲ್ಲಿ ಉಪಯೋಗಿಸ್ಬೇಕು. ಅರಿಶಿನ, ಕುಂಕುಮ ಅಥವಾ ಏನಾದರೂ ಒಂದು ಅಡಿಕೆ ಹಾಕುವಂಥದ್ದು, ಕೆಲವರು ಕಾಯಿನ್ಸ್ನ ಹಾಕುವಂಥದ್ದು ಮಾಡ್ತಾರೆ. ಖಂಡಿತ ಮಾಡ್ಬೋದು. ಮೂರು ಕಳಶದ ನೀರನ್ನು ಬಿಟ್ಟು ಮತ್ತೊಂದು ಮೂರು ಪದಾರ್ಥಗಳು ನೀವು ಕಳಶದಲ್ಲಿ ಅದನ್ನು ಸ್ಥಾಪನೆ ಮಾಡಬೇಕು. ಸೊ ಮಾಡಿದಾದ್ಮೇಲೆ ನೀವು ಎಲೆಗಳನ್ನ ಇಡ್ತೀರ. ಎಲೆ ಇಟ್ಟ ಮೇಲೆ ಅದರ ಮೇಲೆ ತೆಂಗಿನಕಾಯಿ ನೀವು ನೋಡಿರ್ತೀರ, ಸರ್ವೇ ಸಾಮಾನ್ಯವಾಗಿ ಹೆಣ್ಣು ಮಕ್ಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಒಂದು ಒಳ್ಳೆ ಒಳ್ಳೆ ಚೆನ್ನಾಗಿರುವಂತಹ ಕಾಯನ್ನು ಇಟ್ಟು ನೀವು ಅದನ್ನು ಕ್ಲೀನಾಗಿ ಅಲಂಕಾರವನ್ನು ಮಾಡಿ ಪೂಜೆಗೆ ಉಪಯೋಗಿಸಬಹುದು. ಸೊ ಈಗ ಪೂಜೆ ಆದಮೇಲೆ ನಾನು ಆ ಒಂದು ಕಾಯನ್ನು ಏನು ಮಾಡಬೇಕು?
ಅದರಲ್ಲಿ ಆದಷ್ಟು ನೀವು ನಾನ್ ವೆಜ್ ಊಟ ಮಾಡುವಂಥವ್ರಾಗಿದ್ದಲ್ಲಿ ನಾನ್ ವೆಜ್ಗೆ ಬಳಸುವಂಥದ್ದು ಖಂಡಿತ ಸಾಧ್ಯ ಇಲ್ಲ, ಬಳಸಬಾರ್ದು. ಆದಷ್ಟು ಸಿಹಿ ತಿಂಡಿಯನ್ನು ಮಾಡಬೇಕು. ಮ್ಯಾಮ್, ಯಾರು ಸಿಹಿ ತಿಂಡಿ ಅಷ್ಟು ಒಂದು ತೆಂಗಿನಕಾಯಿಯಷ್ಟು ತಿನ್ನೋಷ್ಟು ಜನ ನಮ್ಮನೇಲಿ ಯಾರೂ ಇಲ್ಲ, ಅಷ್ಟು ನಾನು ಸಿಹಿ ತಿಂಡಿ ಮಾಡೋಕ್ಕೆ ಆಗೋದಿಲ್ಲ ಅಂದ್ರೂ ಸಹ ನೀವು ಸಾತ್ವಿಕ ಆಹಾರಕ್ಕೆ ಬಳಕೆ ಮಾಡೋ ರೀತಿಯಲ್ಲಿ ಅದನ್ನು ಖಂಡಿತ ಬಳಕೆ ಮಾಡ್ಬೋದು. ಆದರೆ ಸಾತ್ವಿಕ ಆಹಾರವಾಗಿರಬೇಕು. ಇಲ್ಲ ಮ್ಯಾಮ್, ನಮ್ಮನೇಲಿ ಜನ ಇದ್ದಾರೆ, ನಾವು ಸಿಹಿ ಮಾಡಬಹುದು, ತಿನ್ಬಹುದು, ಖಂಡಿತ ಉಪಯೋಗಿಸಿ. ಸೊ ಅದ್ರಲ್ಲಿ ಬರುವಂಥ ತೆಂಗಿನಕಾಯಿ ಅದೇನು ಉಪಯೋಗಿಸಿರ್ತೀರ ಅವೆಲ್ಲ ಬದಲಾವಣೆ ಮಾಡಿದಾದ ಮೇಲೆ ನೀವು ಆ ಕಾಯಿಂದ ಏನಾದರೂ ಸಿಹಿ ಪದಾರ್ಥವನ್ನು ಮಾಡಿ ಅದನ್ನೇ ನೀವು ದೇವರಿಗೆ ನೈವೇದ್ಯವನ್ನು ಇಟ್ಟು ಮುಂದಿನ ಒಂದು ಪೂಜೆ ಸಮಯದಲ್ಲಿ ನೈವೇದ್ಯವನ್ನು ಮಾಡಿ ನೀವು ಸಹ ಅದನ್ನು ಸ್ವೀಕರಿಸಬಹುದು. ಸೊ ಎರಡನೇದು, ತೆಂಗಿನಕಾಯಿ ಹಾಳಾಗೋಗಿತ್ತು, ನಾವು ನೋಡಿದ್ವಿ, ನಾವು ಕಳಶಕ್ಕೆ ಇಟ್ಟಿದ್ವಿ, ಪೂಜೆ ಮಾಡಿದ್ವಿ, ಹಾಳಾಗಿತ್ತು. ಇದು ಕೆಟ್ಟದ ಒಂದು ಸೂಚನೆ ಇದೆಯಾ? ಅಂದರೆ ಇದರಿಂದ ಕೆಟ್ಟದಾಗತ್ತಾ, ನಮ್ಮನೇಲಿ ಏನಾದರೂ ಸಮಸ್ಯೆ ಆಗುತ್ತಾ, ಪ್ರಾಬ್ಲಮ್ಸ್ ಆಗುತ್ತಾ, ಯಾರಿಗಾದ್ರೂ ಲಾಸ್ ಆಗುತ್ತಾ, ಪ್ರಾಬ್ಲಮ್ ಇದೆಯಾ? ಖಂಡಿತ ಸಾಧ್ಯತೆಗಳು ಇದ್ದೇ ಇರುತ್ತೆ. ಕೆಲವೊಂದು ನಮ್ಮ ಜೀವನದಲ್ಲಿ ಶಕುನಶಾಸ್ತ್ರದ ಪ್ರಕಾರ ಅವೆಲ್ಲ ನಮಗೆ ಒಂದು ಇಂಡಿಕೇಶನ್ಸ್ನ ಕೊಡುತ್ತೆ. ಹೌದು, ಪ್ರತಿ ಸಲ ಆಗಿರಲ್ಲ ಅಲ್ವಾ, ಯಾವಾಗೋ ಒಂದು ಸಲ ಆಗಿರುತ್ತೆ. ಅದರಲ್ಲೂ ವಿಶೇಷವಾಗಿ ಸಮ್ಮರ್ನಲ್ಲಿ, ಅಂದರೆ ಈ ಥರ ಒಂದು ಬೇಸಿಗೆ ಕಾಲದಲ್ಲಿ ಯಾವುದೇ ಪದಾರ್ಥಗಳು ಹೆಚ್ಚು ಹೆಚ್ಚು ಸಮಯದಲ್ಲಿ ಉಳಿಯೋದಿಲ್ಲ, ಬೇಗ ಹಾಳಾಗೋಗುತ್ತೆ, ಬೇಗ ಕೆಟ್ಟೋಗುತ್ತೆ. ಅಂಥ ಸಂದರ್ಭದಲ್ಲೂ ಅಷ್ಟೇ. ಬಟ್ ಆದರೂ ಎಲ್ಲನೂ ಆಗುತ್ತೆ ಅಂತ ಹೇಳಲಿಕ್ಕಾಗಲ್ಲ. ನೀವು ಆದಷ್ಟು ಚೆನ್ನಾಗಿರೋಂಥ ಕಾಯಿಯನ್ನೇ ನೋಡಿ ಉಪಯೋಗಿಸಿರ್ತೀರ. ಸೊ ಹಾಗಾಗಿ ಅಕಸ್ಮಾತಾಗಿ ಕೆಟ್ಟಿತ್ತು, ಪದೇ ಪದೇ ಕೆಡ್ತಾ ಇದೆ ಅಂದಾಗ ನೀವು ಅದನ್ನು ಸೂಚನೆಯಾಗಿ ತಗೊಳ್ಳಿ. ಯಾವತ್ತೋ ಒಂದು ಸಲ ಮ್ಯಾಮ್ ರೇರಾಗಿ ಆ ಥರ ಆಗಿತ್ತು, ನೋ ಪ್ರಾಬ್ಲಮ್, ಉಪಯೋಗಿಸ್ಬೇಡಿ, ಅದನ್ನು ಎಸ್ದು ಬಿಡಿ, ಓಕೆನಾ? ಯಾವಾಗೋ ಒಂದ್ಸಲ ಆಯಿತು, ಇಲ್ಲ ಮ್ಯಾಮ್ ನಾವು ಪ್ರತಿ ವಾರ ಇಡ್ತೀವಿ, ಪ್ರತಿ ವಾರ ಇಟ್ಟಾಗಲೂ ಸಹ ಇದೇ ರೀತಿ ಆಗ್ತಾ ಇದೆ, ಯಾವಾಗಲೂ ಕಾಯಿ ಕೆಟ್ಟೋಗಿರುತ್ತೆ. ಹೌದು, ಇದು ಒಂದು ಕೆಟ್ಟದ ಸೂಚನೆ ಖಂಡಿತ ಆಗಿರುತ್ತೆ. ಸೊ ಯಾವುದೋ ಒಂದು ಕೆಟ್ಟ ವೈಬ್ರೇಷನ್ಸ್, ಅಂದರೆ ನೆಗೆಟಿವ್ ವೈಬ್ರೇಷನ್ಸ್ ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಮನೆಯವರ ಮೇಲೆ ಆವರಿಸ್ಕೊಂಡಿರುವಂಥ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಆ ಒಂದು ಪದಾರ್ಥ ನಿಮಗೆ ಇಂಡಿಕೇಟ್ ಮಾಡ್ತಾ ಇದೆ. ನಿಮ್ಮ ಮನೇಲಿರುವಂಥ ಸಣ್ಣ ಪುಟ್ಟ ಪೆಟ್ಸೇ ನಿಮ್ಗೆ ಎಷ್ಟು ಇಂಡಿಕೇಟ್ ಮಾಡುತ್ತೆ ಗೊತ್ತಾ? ನೀವು ಗಮನಿಸಿರಲ್ಲ ಅಷ್ಟೇ. ನೀವು ಅದನ್ನು ಗಮನದಲ್ಲಿ ಇಟ್ಕೊಂಡ್ರೆ ನಿಮ್ಮ ಮನೇಲಿರುವಂತಹ ಪ್ರತಿಯೊಂದು ಒಂದು ಪ್ಲ್ಯಾಂಟ್ಸ್, ಒಂದು ಪೆಟ್ಸ್ ಇರ್ಬೋದು, ಅಥವಾ ಒಂದು ಈ ರೀತಿ ಮಾಡುವಂಥ ಪೂಜೆಗಳಿಂದಲೇ ನಿಮಗೆ ನಿಮ್ಮ ಮನೆಯ ಮೇಲೆ ಯಾವ ರೀತಿಯಾದ ಪ್ರಭಾವ ಇದೆ, ಕೆಟ್ಟ ದೃಷ್ಟಿಗಳಿದೆಯಾ, ಒಳ್ಳೆಯ ದೃಷ್ಟಿಗಳಿದೆಯಾ, ಎಲ್ಲವನ್ನು ನೀವೇ ಅನಾಲಿಸಿಸ್ ಮಾಡ್ಕೋಬೋದು. ನಿಮಗೆ ಅದರ ಒಂದು ಅರಿವಿಗೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ನೀವು ಅದನ್ನು ನೀವು ಇಂಡಿಕೇಶನ್ ಥರ ತೊಗೋಬೋದು. ಮತ್ತು ಅದಕ್ಕೆ ಯಾವ ರೀತಿ ಪರಿಹಾರ ಬೇಕು, ಏನು ಸಮಸ್ಯೆ ಇದೆ, ನೀವು ಅದನ್ನು ಕರೆಕ್ಟಾಗಿ, ಯಾಕೆಂದರೆ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಡಿಪೆಂಡ್ ಆಗುತ್ತೆ. ಅನಾಲಿಸಿಸ್ ಮಾಡಿಸ್ಕೊಂಡು ಯಾರಾದರೂ ಅಸ್ಟ್ರಾಲಜರ್ಸ್ ಅಥವಾ ಯಾರಾದರೂ ನಿಮ್ಗೆ ಗೊತ್ತಿರೋ ರೀತಿಯಲ್ಲಿ ಅವ್ರ ಹತ್ರ ಅನಾಲಿಸಿಸ್ ಮಾಡಿಕೊಂಡು ಏನು ಅದಕ್ಕೆ ಸೂಕ್ತ ಪರಿಹಾರ ಮಾಡ್ಕೋಬೇಕು ಅದನ್ನು ನೀವು ಖಂಡಿತ ಮಾಡಲೇಬೇಕು. ಬೇರೆ ಆಪ್ಷನ್ ಇಲ್ಲ. ಯಾಕೆ ಅಂತಂದರೆ ಕೆಟ್ಟ ಒಂದು ದೃಷ್ಟಿ ಬೀಳ್ತಾ ಇದೆ ಅಂತಂದರೆ ನೀವೇ ಮನೇಲಿ ಏನಾದರೂ ಅದಕ್ಕೆ ಸರಿ ಮಾಡ್ಕೊಳ್ಳೋದಕ್ಕೆ ನಿಮಗೆ ವಿಧಾನಗಳು ಗೊತ್ತಿದ್ದರೆ ನೀವು ಸರಿ ಮಾಡ್ಕೊಳ್ಳಿ. ಇಲ್ಲ ಅಂತಂದಾಗ ನೀವು ಕನ್ಸಲ್ಟೇಷನ್ ಮೂಲಕ ಇದಕ್ಕೆ ನೀವು ಪರಿಹಾರಗಳನ್ನ ಪಡ್ಕೊಳ್ಳೇಬೇಕಾಗತ್ತೆ. ಸೊ ಈಗ ಮೂರನೇ ಪ್ರಶ್ನೆ ಬರುತ್ತೆ, ಮೊಳಕೆ ಬಂದಿರುತ್ತೆ ಅಥವಾ ಅದರಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಹೂವು, ಅಂದರೆ ಒಂದು ನೀವು ನೋಡಿರ್ತೀರ ಕೆಲವೊಂದು ಕಾಯಿಗಳಲ್ಲಿ ಒಂದು ರೀತಿಯಲ್ಲಿ ಉಬ್ಬು ರೀತಿಯಲ್ಲಿ ಆಗಿರುತ್ತೆ, ಅಂದರೆ ಒಂದು ಸೀಡ್, ಒಂದು ಬೀಜದ ರೀತಿಯಲ್ಲಿ ಅದರಲ್ಲಿ ಉತ್ಪತ್ತಿಯಾಗಿರುತ್ತೆ. ಒಳ್ಳೆ ಸೂಚನೆ ಅಂತಲೇ ಹೇಳ್ಬೋದು. ನಿಮ್ಮ ಮನೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಶುಭ ಸಮಾಚಾರದ ಒಂದು ಒಳ್ಳೆ ಸೂಚನೆ. ಅದನ್ನು ಸಹ ಸಾತ್ವಿಕ ಆಹಾರಕ್ಕೆ ಬಳಸಿ ಅಥವಾ ಸ್ವೀಟ್ಸ್ಗೆ ಮಾತ್ರನೇ ಇದನ್ನು ಬಳಸಿ. ಸೊ ಇಷ್ಟು ಬಿಟ್ಟು ಬೇರೆ ಏನಾದರೂ ನಿಮಗೆ ಡೌಟ್ಸ್ ಇತ್ತು, ಮ್ಯಾಮ್ ನಾವು ಬೇರೆ ವಿಧಾನಗಳಲ್ಲಿ ಈ ರೀತಿ ಮಾಡಬೇಕು ಅಂದರೆ ನಿಮಗೆ ಕಾಣ್ತಿರೋ ನಂಬರ್ಸ್ಗೆ ನೀವು ಕನ್ಸಲ್ಟೇಷನ್ ಮೂಲಕ ನನ್ನನ್ನು ಕಾಂಟ್ಯಾಕ್ಟ್ ಮಾಡಬಹುದು, ಕೇಳ್ಕೋಬೋದು, ನೀವು ಯಾವ ರೀತಿ ಬೇಕೋ ಅದನ್ನ ಚೇಂಜಸ್ ಮಾಡ್ಕೋಬೋದು. ಯಾಕಂದರೆ ಪ್ರತಿಯೊಬ್ಬ ಹೆಣ್ಣು ಮಗಳ ಒಂದು ಕರ್ತವ್ಯ ಕೂಡ, ಮತ್ತು again it's also an important aspect. ಯಾಕೆ ಅಂತಂದರೆ ಪ್ರತಿಯೊಬ್ಬರು ಮನೇಲಿ ಪೂಜೆ ಮಾಡೇ ಮಾಡ್ತೀರಾ, ಪ್ರತಿಯೊಬ್ಬರು ಕೆಲವೊಂದು ಚೇಂಜಸ್ ಆದಾಗ ಮನಸ್ಸಿಗೆ ಒಂದು ರೀತಿಯಲ್ಲಿ ನಮಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ, ಯಾಕೋ ಸರಿಯಾಗಿ ಆಗ್ತಿಲ್ಲ ಅನ್ಸುತ್ತೆ, ಏನೋ ನಾನು ತಪ್ಪು ಮಾಡ್ತಾ ಇದ್ದೀನಿ ಅನ್ಸುತ್ತೆ, ಅಥವಾ ನನ್ನ ಪೂಜೆ ವಿಧಾನದಲ್ಲಿ ಯಾವುದೋ ಒಂದು ಸ್ಟೆಪ್ಸ್ ಮಿಸ್ ಆಗ್ತಿದೆ ಅನ್ಸುತ್ತೆ ಅನ್ನೋ ರೀತಿಯಲ್ಲಿ ನಿಮಗೆ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆದಷ್ಟು ತಿಳ್ಕೊಂಡು ಮಾಡಿದಾಗ ಏನಾಗುತ್ತೆ, ನಿಮ್ಮ ಒಂದು ಏನು ಮಾಡ್ತಿದ್ದೀರಾ ಅದು ನಿಮಗೆ ದೇವರಿಗೆ ತಲುಪುತ್ತೆ, ಅಲ್ಲಿಂದ ನಿಮಗೆ ಪಾಸಿಟಿವಿಟಿ ಹೆಚ್ಚಾಗಿ ಬರುತ್ತೆ. ಈಗೆಲ್ಲ ಸ್ವಲ್ಪ ಈಸಿಯಾಗಿ ನಿಮಗೆ ಮಾರ್ಕೆಟಲ್ಲಿ ಬೆಳ್ಳಿ ಐಟಮ್ಸ್ ಎಲ್ಲ ಬರುತ್ತೆ. ಅಂದರೆ ಇದೆಲ್ಲ ನಾನು ಹೇಳ್ತಿರೋಂಥದ್ದು ನೀವು ತಂದು, ಅಂದರೆ ಹೊರಗಡೆಯಿಂದ ಅಂಗಡಿಯಿಂದ ತಂದು ನೀವು ಸಿದ್ಧತೆ ಮಾಡಿ ಮಾಡುವಂಥದ್ದು. ಕೆಲವರು ಮನೆಗಳಲ್ಲಿ ನೀವು ನೋಡಬಹುದು, ಆಲ್ರೆಡಿ ಎಲ್ಲ ರೆಡಿ ಇರುತ್ತೆ, ಸೆಟಪ್ ಇರುತ್ತೆ, ಕಳಶವನ್ನೆಲ್ಲ ಫುಲ್ಲು ಆಲ್ರೆಡಿ ಸೆಟ್ ಥರ ಇರುತ್ತೆ. ಕಳಶದ ಚಂಬು ಸಹ ಬೆಳ್ಳಿಯಲ್ಲಿ ಸಿಗುತ್ತೆ, ಕಳಶದ ಎಲೆಗಳು ಸಹ ಸಿಗುತ್ತೆ, ಈವನ್ ತೆಂಗಿನಕಾಯಿ ಸಹ ಸಿಗುತ್ತೆ. ಇವನ್ನೆಲ್ಲನೂ ಬಳಕೆ ಮಾಡಬಹುದಾ? ಖಂಡಿತ ಮಾಡಬಹುದಮ್ಮ. ಯಾಕೆಂದರೆ ಕೆಲವರು ಮನೆಯಲ್ಲಿ ಕೆಲ್ಸಕ್ಕೆ ಹೋಗೋರು ಇರ್ತೀರ, ಪ್ರತಿ ಪ್ರತಿ ವಾರ ಅದನ್ನು ಬಳಸೋಕ್ಕಾಗೋದಿಲ್ಲ, ಅದನ್ನ ಚೇಂಜಸ್ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ನೀವು ಕಳಶ ಅಂತ ಇಟ್ಟಾಗ ಏನಾಗುತ್ತೆ, ಅದರ ಒಂದು ವೈಬ್ರೇಷನ್ಸೇ ಡಿಫ್ರೆಂಟ್ ಇರುತ್ತೆ. ನೀವು ಸಿಲ್ವರ್ ಅಂದರೆ ಬೆಳ್ಳಿಯಲ್ಲಿ ತಂದಿಟ್ಟಾಗ ಇರುವಂತಹ ವೈಬ್ರೇಷನ್ಸೇ ಡಿಫ್ರೆಂಟ್ ಆಗಿರುತ್ತೆ. ಹೇಗೇನು ಅದು ಕೂಡ ಒಳ್ಳೆಯದೇನೆ, ಇಲ್ಲ ಅಂತಲ್ಲ. ಆದರೆ ನೀವು ಅದರಲ್ಲಿ ಏನಾಗುತ್ತೆ, ಚಂಬಲ್ಲಿ ನೀವು ಖಂಡಿತ ನೀರು ಮತ್ತು ನಾನು ಹೇಳ್ದಂಗೆ ಮೂರು ರೀತಿಯಾದ ಪದಾರ್ಥಗಳನ್ನ ಹಾಕಿ ಹಾಕ್ತೀರಾ. ಎಲೆಗಳು ನೀವು ಅಂಗಡಿಯಿಂದ ತರೋಷ್ಟಿರೋದಿಲ್ಲ, ಆಲ್ರೆಡಿ ಅದನ್ನು ಸಹ ಬೆಳ್ಳಿಯಲ್ಲೇ ಮಾಡಲ್ಪಟ್ಟಿರುತ್ತೆ. ಸೊ ಕಳಸದ ಈಗ ಮೇನ್ ಇರೋದು ಕಳಶದ ತೆಂಗಿನಕಾಯಿ. ಸೊ ತೆಂಗಿನಕಾಯಿ ಸಹ ಬೆಳ್ಳಿಯಲ್ಲಿರುತ್ತೆ, ಅದು ಬಹುಶಃ ನೀವು ಓಪನ್ ಮಾಡಿದ್ರೆ ಓಪನ್ ಆಗುತ್ತೆ. ಸೊ ಅದರಲ್ಲಿ ಏನು ಹಾಕಬಹುದು, ನಿಮ್ಮ ಮನೆಯಲ್ಲಿ ಏನು ವೃದ್ಧಿ ಆಗಬೇಕು? ಹಣಕಾಸಿರುವಂಥವ್ರು ಹಣಕಾಸನ್ನ ಹಾಕಬಹುದು, ಇಲ್ಲ ನನ್ನ ಮನೇಲಿ ನನಗೆ ಹೆಚ್ಚು ಧಾನ್ಯಗಳ ವೃದ್ಧಿ ಆಗಬೇಕು, ಅಕ್ಕಿಯನ್ನು ಹಾಕಬಹುದು, ಗೋಧಿಯನ್ನು ಹಾಕಬಹುದು, ಇನ್ನೂ ಹೆಚ್ಚಾಗಿ ಡ್ರೈ ಫ್ರೂಟ್ಸನ್ನು ಹಾಕಬಹುದು. ಇಷ್ಟೆಲ್ಲ ನೀವು ಬೇಕಾದರೆ ಅದೆಲ್ಲ ಹಾಕಿ ಕ್ಲೋಸ್ ಮಾಡಿ ಕಳಶದ ರೀತಿಯಲ್ಲಿ ನೀವು ಅದನ್ನು ಸ್ಥಾಪನೆ ಮಾಡಬಹುದು. ಇದು ಸಹ ಮಾಡ್ಬೋದು. ಈಗೆಲ್ಲ ಸ್ವಲ್ಪ ಟ್ರೆಂಡಿಂಗ್ ಇದೆ, ತುಂಬ ಜನ ಅದನ್ನ ಉಪಯೋಗಿಸ್ತಿರ್ತಾರೆ. ಬಟ್ ಸರ್ ಅಂದರೆ ಯಾವುದೇ ರೀತಿ ಆಗಿರಲಿ, ನೀವು ಉಪಯೋಗಿಸಬಾರ್ದು ಅಂತ ನಾನು ಹೇಳ್ತಿಲ್ಲ, ಬಟ್ ಉಪಯೋಗಿಸಿದಾಗ ಏನಾಗುತ್ತೆ, ನೀವು ಪ್ರಾಪರ್ ವಿಧಾನಗಳಲ್ಲಿ ನೀವು ಅದನ್ನು ಉಪಯೋಗಿಸ್ಕೋಬೇಕು. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.